Hello ಸ್ನೇಹಿತರೆ, good morning, welcome back to our channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ರಲ್ವಾ? ನಾನು ಕೂಡ ಸೂಪರ್ ಆಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತಿಂದು ಅಂದರೆ ಇದು ಮಂಗಳವಾರದ ವ್ಲಾಗು. ಊರಿಗೆ ಹೋಗಿ ಬಂದು ನೆಕ್ಸ್ಟ್ ಡೇ ವ್ಲಾಗು. ಊರಿಗೆ ಹೋಗೋ ದಿನ ಏನಾಯಿತು ಅಂದರೆ, ನಾವು ಸಂಡೇ ಹೋಗಿದ್ದಲ್ವ. ಸೊ ಸಂಡೇ ಮನೇಲಿ ಮಕ್ಕಳು ಇರ್ತಾರೆ ಅಂದರೆ ತುಂಬಾ ಮೆಸ್ಸಿ ಮೆಸ್ಸಿ ಆಗಿರುತ್ತೆ ಮನೆ. ಸೊ ನಾನು ಮನೇಲಿದ್ದಾಗ ಮಿನಿಮಮ್ ಒಂದು ಎರಡರಿಂದ ಒಂದು ಮೂರು ಟೈಮ್ ಕ್ಲೀನ್ ಮಾಡ್ತೀನಿ. ಅಂದರೆ ಮಧ್ಯಾಹ್ನ ಸ್ನಾನ ಎಲ್ಲ ಮಾಡಿಸಿ ಮಲ್ಗೋ ತನಕ ಕ್ಲೀನ್ ಮಾಡಿರ್ತೀನಿ. ಸೊ ಮಲ್ಲಿಗೆ ಎದ್ಮೇಲೆ ಮತ್ತೇನು ಕೂಡ ಗಲೀಜು ಮಾಡೇ ಇರ್ತಾರೆ ಅವರು. ಹಾಗಾಗಿ ಅದೇನು ಮಾಡ್ತೀನಿ ಅಂದರೆ ಮತ್ತೆ ಮೆಸ್ಸಿ ಮೆಸ್ಸಿ ಮಾಡಿರೋದನ್ನೆಲ್ಲ ನಾನು ನೈಟ್ ಮಲ್ಗೋ ಮುನ್ನ ಕ್ಲೀನ್ ಮಾಡ್ಕೋತೀನಿ. ಬಟ್ ನಾವು ಸಂಡೇ ಊರಿಗೆ ಹೋಗೋ ಪ್ಲ್ಯಾನ್ ಇರಲಿಲ್ಲ, ಬಟ್ ಹೋಗಲೇಬೇಕಾಗಿ ಬಂತು. ಸೊ ನಮ್ಮ ಮನೆಯವ್ರು ಬಂದ ತಕ್ಷಣ ಸಿಕ್ಕಾಪಟ್ಟೆ ಅರ್ಜೆಂಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಇಲ್ಲ ಬನ್ನಿ ಹೋಗಿ ಬರೋಣ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು. ನಾವು ಮಕ್ಕಳದೆಲ್ಲ ಸ್ಕೂಲ್ ರಜೆ ಮೊದಲೇ ಮಾಡಿಸೋದೇ ಇಲ್ಲ ನಾನು. ಅಂಥದ್ರಲ್ಲಿ ಪರವಾಗಿಲ್ಲ, ಒಂದಿನ ರಜೆ ಆದರೂ ಪರವಾಗಿಲ್ಲ, ಅಪ್ಪ ಅಮ್ಮಂಗೂ ಮಕ್ಕಳನ್ನ ನೋಡಬೇಕು ಅಂತ ಅನಿಸ್ತಿದೆ ಅಂತ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದರು. ಇನ್ನು ಮನೆ ಹಾಗಿಂದ ಹಾಗೇ ಬಿಟ್ಟು ಹೋಗಿದ್ದು. ಪಾತ್ರೆ ಒಂದು ಕ್ಲೀನ್ ಮಾಡಿ ಕಿಚನನ್ನು ಕ್ಲೀನ್ ಮಾಡಿ ಹೋಗಿದ್ದೆ ನಾನು. ಕಿಚನ್ನು ಕ್ಲೀನ್ ಇದ್ರೇ ನಾನು ಬಂದು ಅಡುಗೆ ಮಾಡೋಕ್ಕಾಗೋದು ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಕ್ಲೀನ್ ಮಾಡಿದೆ. ಹಾಲನ್ನು ಮಾತ್ರ ಹಾಗೇ ಬಿಟ್ಟು ಹೋಗಿದ್ದೆ. ಆಮೇಲೆ ಹೊರಗಡೆ ಬಟ್ಟೆ ಎಲ್ಲ ವಾಶ್ ಮಾಡಿದ್ದು, ಸಂಡೇ ಬಟ್ಟೆ ವಾಶ್ ಮಾಡಲೇಬೇಕು, ಮಕ್ಕಳದ್ದು ಯೂನಿಫಾರ್ಮ್ಸ್ ಎಲ್ಲ ಇರುತ್ತಲ್ವ. ಸೊ ಬಟ್ಟೆ ವಾಶ್ ಮಾಡಿದ್ದನ್ನು ಕೂಡ ಎಲ್ಲ ಹಾಗೆ ತಂದುಬಿಟ್ಟು ಒಳಗಡೆ ಎತ್ತಿಟ್ಬಿಟ್ಟು ಹೋಗಿದ್ದೆ. ಒಣಗಿತ್ತು ಎಲ್ಲ, ಬಿಸಿಲಿತ್ತು ಅಂತ ಹೇಳ್ಬಿಟ್ಟು ಅದನ್ನು ಹಾಗೆ ತಂದಿಟ್ಟು ಹೋಗಿದ್ದೆ. ಅಂದರೆ ಮತ್ತು ನಿನ್ನೆ ಊರಿಂದ ಊರಲ್ಲೇ ಬಟ್ಟೆ ಎಲ್ಲ ವಾಶ್ ಮಾಡಿದ್ವಲ್ವ, ಸೊ ಅದನ್ನೆಲ್ಲ ತೊಗೊಂಬಂದು ಒಳಗಡೆ ಹಗ್ಗಕ್ಕೆ ಹಾಕಿ ಬಿಟ್ಟಿದ್ದೀನಿ. ಅದಿನ್ನೂ ಒಣಗಿಲ್ಲ, ಸ್ವಲ್ಪ ಹಸಿ ಹಸಿನೇ ಇತ್ತು. ಇವತ್ತು ಎದ್ದ ತಕ್ಷಣ ನಾನು ಕ್ಲೀನಿಂಗ್ ಕೆಲಸ ಮಾಡ್ಕೊಳ್ತಿದ್ದೀನಿ. ಸೊ ನಾನು ಈ ಕ್ಲೀನಿಂಗ್ ಕೆಲಸ ಏನಿದ್ರು ನೈಟ್ ಮಾಡ್ಕೋತೀನಿ. ಮಕ್ಕಳದ್ದು ಬೆಳಗ್ಗೆದ್ದು ಸ್ಕೂಲು ಮತ್ತು ಅವ್ರಿಗೆ ಬ್ರೇಕ್ಫಾಸ್ಟು ಅದು ಇದು ಅಂತ ಹೇಳ್ಬಿಟ್ಟು ಟೈಮ್ ಆಗೇ ಬಿಡುತ್ತೆ ಅಂತ ಹೇಳ್ಬಿಟ್ಟು ಎವ್ರಿ ಡೇ ನಾನು ಹಾಲನ್ನ ಕ್ಲೀನ್ ಮಾಡಿ, ಅಂದರೆ ಅವ್ರು ಏನು ಮೆಸ್ಸಿ ಮೆಸ್ಸಿ ಮಾಡಿರ್ತಾರೋ ಬಟ್ಟೆ ಟವಲ್ಲು ಅದು ಇದು ಅಲ್ಲಿ ಹಾಕಿರ್ತಾರೆ, ಬುಕ್ಸು ಇರೇಸರು ಪೆನ್ಸಿಲು ಆ ಥರದ್ದೆಲ್ಲ, ಅದನ್ನೆಲ್ಲ ಎತ್ತಿಟ್ಟು ಒಂದು ಸಾರಿ ನೈಟು ಪಾತ್ರೆ ಎಲ್ಲ ವಾಶ್ ಮಾಡಿ ಕಸ ಗುಡ್ದೆ ಗುಡಿಸಿನೇ ನಾನು ಮಲಗೋದು. ಸಾರಿ, ಕಸ ಗುಡಿಸಿನೇ ಮಲಗೋದು. ಬಟ್ ಸಂಡೇ ಹಾಗೆ ಹೋಗಿದ್ರಿಂದ ಇವತ್ತು ಬೆಳಗ್ಗೆನೇ ಎದ್ದ ತಕ್ಷಣ ಕೆಲಸ ಮಾಡೋ ಹಾಗಾಗಿದೆ. ಇವಾಗ ಟೈಮ್ ಬಂದುಬಿಟ್ಟು ಫೈವ್ ತರ್ಟಿ ಆಯಿತು. ನಮ್ಮ ಮನೆಯವರು ಹೋದರು. ಅವ್ರು ಹೋದ ತಕ್ಷಣ ಕಸ ಗುಡಿಸ್ಬಾರ್ದು ಅಂತ ಹೇಳ್ಬಿಟ್ಟು ಪಾತ್ರೆನೂ ಕೂಡ ಹಾಗೆ ಇಟ್ಟು ಮಲಗಿದ್ದೆ ನಾನು ನೈಟು. ಯಾಕೆಂದರೆ ಸಿಕ್ಕಾಪಟ್ಟೆ ಸುಸ್ತು ಅಂತ ಆಗ್ತಾಯಿತ್ತು, ಜರ್ನಿ ಮಾಡೋಕ್ಕಾಗೋದಿಲ್ಲ ನನ್ನ ಕಡೆಯಿಂದ. ಜರ್ನಿ ಅಂತ ಮಾಡಿದೆ ಅಂದರೆ ತುಂಬಾ ಟಯರ್ಡ್ ಆಗಿಬಿಡ್ತೀನಿ ನಾನು. ಹಾಗಂತ ಹೇಳ್ಬಿಟ್ಟು ಹಾಗೇನೆ ಮಲ್ಕೊಂಡಿದ್ದೆ. ಅವ್ರು ಹೋದ ತಕ್ಷಣ ಕಸ ಗುಡಿಸ್ಬಾರ್ದು ಅಂತ ಹೇಳ್ಬಿಟ್ಟು ಫಸ್ಟು ಪಾತ್ರೆ ಎಲ್ಲ ತೊಳೆದಿಟ್ಟು ಇವಾಗ ನಾನೆಲ್ಲ ಕ್ಲೀನ್ ಕೆಲಸ ಮಾಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ನನ್ನ ಮಗಳದ್ದು ಎಕ್ಸಸರೀಸು ಕೂಡ ಅಷ್ಟೇ, ಅಲ್ಲಿ ಇಲ್ಲಿ ಹಾಕಿರ್ತಾಳೆ, ಪಿನ್ನು ಏರ್ ಪಿನ್ನು ಆ ಥರದ್ದೆಲ್ಲ. ಸೊ ಅದನ್ನು ಕೂಡ ಎಲ್ಲ ನೀಟಾಗಿ ಜೋಡಿಸ್ಕೊಂಡು ನೆಕ್ಸ್ಟು ಸೋಫಾದ ಮೇಲೆ ಇರ್ತಕ್ಕಂಥ ಬಟ್ಟೆಗಳನ್ನು ಸಹ ಮಡಚಿ ಇಟ್ಕೊಂಡು ಬಿಡ್ತೀನಿ. ಸೊ ಬಟ್ಟೆ ನಾನು ಹೇಳಿದ್ನಲ್ವ, ಒಗೆದು ಬಿಟ್ಟು ಹಾಗೇ ಒಳಗಡೆ ಹಾಕ್ಬಿಟ್ಟು ಹೋಗಿದ್ವಿ. ಸೊ ಅದನ್ನು ಇವಾಗೆಲ್ಲ ಮಡಚಿ ಎತ್ತಿ ಇಟ್ಕೊಳ್ತಾ ಇದ್ದೀನಿ. ಸೊ ಮಕ್ಕಳದ್ದು ಸಪ್ರೇಟು ಮತ್ತು ನಮ್ಮದೆಲ್ಲ ಸಪ್ ಸಪ್ರೇಟಾಗೇ ಇಟ್ಟಿರ್ತೀನಿ. ಇನ್ನು ಎಷ್ಟೇ ನಾವು ಬಟ್ಟೆ ಮಡಚಿಟ್ಟಿರ್ತೀವಿ ಅಂದ್ರೂ ಕೂಡ ಮತ್ತೂ ಮಕ್ಕಳೆಲ್ಲ ಕಿತ್ತು ಕಿತ್ತು ಹಾಕಿರ್ತಾರೆ. ಇದಾದಮೇಲೆ ಸೋಫಾ ಕವರ್ಸ್ಗಳು ಎಲ್ಲ ನೀಟಾಗಿ ಜೋಡಿಸ್ಕೊಂಡೆ. ಅದ್ರ ಜೊತೆಗೆ ಗೊಂಬೆಗಳನ್ನು ಕೂಡ ಎಲ್ಲ ನೀಟಾಗಿ ಜೋಡಿಸ್ಕೊಂಡು ಕಸ ಎಲ್ಲ ಗುಡಿಸ್ಕೊಂಡು ಬಿಡ್ತೀನಿ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಅವಾಗೂ ಇವಾಗೂ ಮನೆ ಹೇಗೆ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು ಕಸ ಎಲ್ಲ ಗುಡಿಸ್ಕೊಂಡು ಸ್ನಾನ ಪೂಜೆ ಎಲ್ಲ ಮಾಡಿಕೊಂಡು ಮಕ್ಕಳನ್ನ ಸ್ಕೂಲಿಗೆ ಬಿಟ್ಟು ಬಂದು ನೆಕ್ಸ್ಟು ಸ್ನೇಹಿತರೆ ಮತ್ತೆ ಇವತ್ತು ಜರ್ನಿ ಸ್ಟಾರ್ಟ್ ಆದಾಗೆ ಆಯಿತು. ಸೊ ಇದು ಬಂದುಬಿಟ್ಟು ಹರಿಹರ ಹೊಳೆ. ನಿನ್ನೆನೇ ತೋರಿಸೋಣ ಅಂತ ಅಂದ್ಕೊಂಡೆ, ಬಟ್ ನೈಟ್ ಆಗಲಿಲ್ಲ. ನೋಡಿ ಎಷ್ಟೊಂದು ಚೆನ್ನಾಗಿ ತುಂಬಿಕೊಂಡಿದೆ ಅಂತ ಹೇಳ್ಬಿಟ್ಟು. ಬಟ್ ಇವತ್ತು ತೋರಿಸ್ತಾ ಇದ್ದೀನಿ ಎಲ್ಲಿ ಹೊರಟಿದ್ದೀನಿ ಅಂತ ಹೇಳಿದ್ರೆ, ಇವತ್ತು ರಾಣೆಬೆನ್ನೂರಿಗೆ ಹೊರಟಿದ್ದೀನಿ. ಯಾಕೆ ಅಂತಂದರೆ ನಮ್ಮ ಮನೆಯವರು ಸ್ವಲ್ಪ ಜಮೀನ್ದು ಖಾತೆ ತೆಗೆಸ್ಕೊಂಡು ಬಾ ಅಂತ ಹೇಳಿದ್ರು. ನಿನ್ನೆ ಅವ್ರು ಹೋಗಿದ್ರು, ಬಟ್ ಅದು ಕೆಲಸ ಆಗಿರಲಿಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಇವತ್ತು ನನಗೆ ಹೋಗ್ಬಾ ಅಂತ ಹೇಳಿದ್ರು. ಇವತ್ತು ನೋಡಿದರೆ ಅಂಗಾರಕ ಸಂಕಷ್ಟಿ ಇತ್ತು. ಸೊ ಮನೆಯಲ್ಲಿ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿಕೊಂಡು ನಾನು ಹೊರಡೋಷ್ಟರಲ್ಲಿ ಹತ್ತು ಗಂಟೆ ಆಗಿತ್ತು. ಮಗನೂ ಕೂಡ ಸ್ಕೂಲಿಗೆ ಸ್ವಲ್ಪ ಲೇಟಾಗಿ ಹೇಳಿ ಬಿಟ್ಬಿಟ್ಟು ಬಂದೆ. ಅಂದರೆ ಯಾವಾಗಲೂ ಒಂಬತ್ತುವರೆಗೆ ಬಿಡ್ತಾಯಿದ್ದೆ, ಬಟ್ ಇವತ್ತು ಹತ್ತು ಗಂಟೆಗೆ ಬಿಟ್ಟಿದ್ದೀನಿ. ಸ್ವಲ್ಪ ಪ್ರೇಯರ್ ಎಲ್ಲ ಆಗ್ತಾಯಿತ್ತು. ಸೊ ಆ ಮೂಮೆಂಟಲ್ಲಿ ಹೋಗ್ಬಿಟ್ಟು ಹೇಳೇ ಬಿಟ್ಬಿಟ್ಟು ಬಂದೆ, ಇಲ್ಲ ಮ್ಯಾಮ್ ಸ್ವಲ್ಪ ಇವತ್ತು ಲೇಟ್ ಆಯಿತು ಅಂತ ಹೇಳ್ಬಿಟ್ಟು ಗಾಡಿನೂ ಕೂಡ ಅಲ್ಲೇ ನಿಲ್ಲಿಸಿ ಬಂದೆ. ಸೊ ಅಲ್ಲಿ ಇಲ್ಲಿ ನಿಲ್ಲಿಸಿದ್ರೆ ಪೊಲೀಸ್ನವ್ರ ಕಾಟ ಬೇರೆ, ಮತ್ತು ಗಾಡಿ ಎತ್ತಾಕೊಂಡು ಹೋದರೆ ಕಷ್ಟ ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ ಅಂದರೆ ಆ ಚರ್ಚ್ ಮುಂದೆನೇ ನಿಲ್ಲಿಸ್ಬಿಟ್ಟು ಬಂದೆ ನಾನು. ಸೊ ಬಂದುಬಿಟ್ಟು ನೆಕ್ಸ್ಟು ನೋಡಿ ಸ್ನೇಹಿತರೆ, ಖಾತೆ ಬರೆಸ್ಕೊಂಡೆ ನಾನು. ಸೊ ಇಲ್ಲಿ ಎಲ್ಲರೂ ರೂಮ್ ಮಾಡಿದ್ದಾರೆ ನೋಡ್ತಾ ಇರ್ಬೋದು. ಅಂದರೆ ಎಲ್ಲ ತಹಸೀಲ್ದಾರ್ಗಳು ಕೂಡ ರೂಮ್ ಮಾಡಿದ್ದಾರೆ. ಅಂದರೆ ಯಾವ್ಯಾವ ಊರು ತಹಸೀಲ್ದಾರು ಒಂದೊಂದು ರೂಮ್ ಮಾಡ್ಕೊಂಡಿದ್ದಾರೆ, ಒಂದೊಂದು ಊರಿನ ತಹಸೀಲ್ದಾರ್ ಒಂದೊಂದು ರೂಮ್ ಮಾಡ್ಕೊಂಡಿದ್ದಾರೆ. ಹಾಗೆ ಮತ್ತೆ ರಿಟರ್ನ್ ಹೊರಟಿದ್ದೀನಿ. ಇವತ್ತು ಅಂಗಾರಕ ಸಂಕಷ್ಟಿ ಆಗಿರೋದ್ರಿಂದ ಇವತ್ತು ನಾನು ಉಪವಾಸ ಮಾಡ್ತಾ ಇದ್ದೀನಿ. ಹಾಗಾಗಿ ಒಂದು ಬಾಟ್ಲ್ ನೀರು ತೊಗೊಂಡೆ. ನೀರು ಬಿಟ್ಟರೆ ಮತ್ತೇನು ಕುಡಿಯಲ್ಲ. ಟೀ ಅಂತೂ ಇವಾಗ ಫುಲ್ ಅವಾಯ್ಡೇ ಮಾಡಿದ್ದೀನಿ. ಒನ್ ಮಂತ್ ಆಯಿತು ನಾನು ಟೀ ಕುಡಿಯೋದನ್ನು ಬಿಟ್ಟು. ಟೀ ಕುಡಿತಾ ಇಲ್ಲ ನಾನು, ಫುಲ್ ಸ್ಕಿಪ್ ಮಾಡಿಬಿಟ್ಟಿದ್ದೀನಿ ಸ್ನೇಹಿತರೆ. ಹಾಗಾಗಿ ಇವತ್ತೇನು ತಿನ್ನೋ ಹಾಗಿರಲ್ಲ. ಅಂಗಾರಕ ಸಂಕಷ್ಟಿ ಅಂತಲ್ಲ, ಪ್ರತಿ ಸಂಕಷ್ಟಿಗೂ ಕೂಡ ಹಾಗೆ ಏನು ತಿನ್ನೋದಿಲ್ಲ ನಾನು, ಹಾಗೆ ಮಾಡ್ತಿರ್ತೀನಿ. ಸಮ್ ಟೈಮ್ ಸಂಕಷ್ಟಿನೇ ಮರ್ತೋಗ್ಬಿಡ್ತೀನಿ, ನೆನಪಿದ್ರೆ ಖಂಡಿತ ಮಾಡ್ತೀನಿ. ಹಾಗೆ ಇವತ್ತು ಮಾರ್ನಿಂಗ್ ಎದ್ದ ತಕ್ಷಣ ಕ್ಯಾಲೆಂಡ್ರ್ ನೋಡಿದೆ, ಅದರಲ್ಲೂ ಮಂಗಳವಾರ ಬಂದಿತ್ತು. ಹಾಗಾಗಿ ಇವತ್ತು ಸಂಕಷ್ಟಿನ ಮಾಡ್ತಾಯಿದ್ದೀನಿ. ಮಾರ್ನಿಂಗ್ ಏನು ವಿಡಿಯೋನ ಮಾಡೋದಕ್ಕೂ ನನಗಾಗಲೇ ಇಲ್ಲ. ಸೊ ಅದ್ಯಾವುದು ಪ್ಲ್ಯಾನ್ ಇರಲಿಲ್ಲ ಹೋಗಬೇಕು ಅನ್ನೋದು. ಸಡನ್ನಾಗಿ ನಮ್ಮ ಮನೆಯವ್ರು ಹೋಗು ಅಂದಾಗ ಹೊರಟೆ ನಾನು. ಹಾಗಾಗಿ ಅಂದ ತಕ್ಷಣ ಸ್ವಲ್ಪ ಸಣ್ಣ ಪುಟ್ಟ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಮತ್ತು ಇವಾಗ ಸಂಜೆ ದೀಪ ಎಲ್ಲ ಹಚ್ಕೊಂಡು ದೇವಸ್ಥಾನಕ್ಕೆ ಹೊರಟಿದ್ದೀನಿ. ಅದಕ್ಕಿಂತ ಒಂದು ಮುಂಚೆ ಚಿಕ್ಕ ವಿಡಿಯೋನ ಮಾಡಿಕೊಂಡೆ. ಗಣೇಶನಿಗೆ ಗರಿಕೆ ಪತ್ರೆ, ದಾಸವಾಳ ಹೂವು, ಎಕ್ಕದ ಹೂವು, ಗೆಜ್ಜೆ ವಸ್ತ್ರ ಈ ಥರದ್ದೆಲ್ಲ ಅಂದರೆ ತುಂಬ ಇಷ್ಟ. ನಾನಿವತ್ತು ಗರಿಕೆ ಹುಲ್ಲು ಮತ್ತು ದಾಸವಾಳದ ಹೂವು, ಗೆಜ್ಜೆ ವಸ್ತ್ರ ಹಾಕ್ಬಿಟ್ಟು ಪೂಜೆ ಮಾಡಿದ್ದೀನಿ.
ಗುಡ್ ಈವ್ನಿಂಗ್ ಸ್ನೇಹಿತರೆ, ಸೊ welcome back. ಇವಾಗ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಸೊ ಇವತ್ತು ಅಂಗಾರಕ ಸಂಕಷ್ಟ ಇದೆ ಅಲ್ವಾ, ಸೊ ಗಣೇಶನ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಸ್ಯಾರಿ ವೇರ್ ಮಾಡಿದ್ದೀನಿ. ಇದು ಬಂದುಬಿಟ್ಟು ಸ್ಲೀವ್ಸು ಡಬಲ್ ಸ್ಲೀವ್ಸು, ಬಟ್ ಸ್ವಲ್ಪ ಲೂಸ್ ಇದ್ದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಡಬಲ್ ಸ್ಲೀವ್ಸು. ಬಟ್ ಇದು ನನ್ನ ತುಂಬ ಓಲ್ಡ್ ಬ್ಲೌಸ್, ಅಂದರೆ ನನ್ನ ಮದುವೆ ಮೂಮೆಂಟಲ್ಲಿ ಹೊಲಿಸಿರೋ ಬ್ಲೌಸು. ಸೊ ಸ್ವಲ್ಪ ಇವಾಗ ಫ್ಯಾಟ್ ಆಗಿರೋದ್ರಿಂದ ಅದು ಸ್ಲೀವ್ಸು ಸ್ವಲ್ಪ ಲೂಸ್ ಇರಬೇಕಿತ್ತು, ತುಂಬ ಚೆನ್ನಾಗಿರುತ್ತೆ.
ಬಟ್ ನಾನು ವೇರ್ ಮಾಡಿದ್ದೀನಿ. ಈ ಸಾರಿಗೆ ಮ್ಯಾಚ್ ಆಗುತ್ತೆ ಅಂದ್ಕೊಂಡು ನಾನು ವೇರ್ ಮಾಡಿದೆ. ಸೊ ರೆಡಿ ಆಗಿದ್ದೀನಿ. ಮಕ್ಕಳು ಕೂಡ ರೆಡಿ ಆಗಿಬಿಟ್ಟು ಆಟ ಆಡ್ತಾ ಇದ್ದಾರೆ. ಸೊ ಇವಾಗ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಮತ್ತೆ ನನ್ನ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಏಕದಂತಾಯ ನಮಃ, ಕಪಿಲಾಯ ನಮಃ, ಗಜಕರ್ಣಕಾಯ ನಮಃ, ಲಂಬೋದರಾಯ ನಮಃ, ವಿಕಟಾಯ ನಮಃ, ವಿಘ್ನರಾಜಾಯ ನಮಃ, ವಿನಾಯಕಾಯ ನಮಃ, ಧೂಮಕೇತವೇ ನಮಃ, ಗಣಾಧ್ಯಕ್ಷಾಯ ನಮಃ, ಗಜಾನನಾಯ ನಮಃ, ವಕ್ರತುಂಡಾಯ ನಮಃ, ಶೂರ್ಪಕರ್ಣಾಯ ನಮಃ, ಹೇರಂಬಾಯ ನಮಃ, ಸ್ಕಂದಪೂರ್ವಜಾಯ ನಮಃ, ಸಿದ್ಧಿವಿನಾಯಕಾಯ ನಮಃ, ನಮೋ ವ್ರಾತಪತಯೇ ನಮಃ, ನಮೋ ಗಣಪತಯೇ ನಮಃ.
ನಾನು ಬಂದುಬಿಟ್ಟು ಕರೆಕ್ಟ್ ಟೈಮಿಗೆ ಬಂದೆ ಅಂತ ಅನಿಸುತ್ತೆ ಸ್ನೇಹಿತರೆ. ಯಾಕೆಂದರೆ ನಾನು ಬಂದಾಗ ಡೋರ್ ಕ್ಲೋಸ್ ಮಾಡಿಕೊಂಡು ಪೂಜೆ ಮಾಡ್ತಾಯಿದ್ರು. ಸೊ ನಾನು ಬಂದು ಒಂದು ಎರಡು ನಿಮಿಷಕ್ಕೆಲ್ಲ ಡೋರ್ ಓಪನ್ ಮಾಡಿಕೊಂಡು ಮಂತ್ರ ಎಲ್ಲ ಸ್ಟಾರ್ಟ್ ಮಾಡಿದರು. ಸೊ ಮಂತ್ರಗಳನ್ನ ಕೇಳಬೇಕಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಇವತ್ತು ನಾನು ಕೂಡ ಒಂದು ಎಕ್ಕದ ಮಾಲೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ನಮ್ಮ ಮನೆ ನೇಯರ್ ಒಂದು ಅಜ್ಜಿ ಮನೆ ಹತ್ರ ಎಕ್ಕದ ಗಿಡ ತುಂಬಾ ದೊಡ್ಡದಿತ್ತು. ಬಟ್ ಆ ಅಜ್ಜಿ ತುಂಬಾ ಚಪಾಟೆ ಆಗುತ್ತೆ ಅಂತ ಹೇಳ್ಬಿಟ್ಟು ಬುಡ ಸಮೇತ ಎಲ್ಲ ಕಿತ್ತಾಕಿದ್ರು. ಹಾಗಾಗಿ ಸುಮ್ಮನೆ ಅದೇ ನಾನಿವತ್ತು ಗರಿಕೆ ಪತ್ರಿ ಮತ್ತು ಅದರ ಜೊತೆ ಕಾಯಿ, ಬಾಳೆಹಣ್ಣು ಆ ಥರದ್ದನ್ನು ನಾನು ತೊಗೊಂಡು ಬಂದಿದ್ದೆ.
ಹಾಗೆ ಸ್ನೇಹಿತರೆ, ಈ ಅಂಗಾರಕ ಸಂಕಷ್ಟಿ ಇರೋದ್ರಿಂದ ತುಂಬ ಜನ ಬಂದಿದ್ದರು. ಯಾಕೆ ಅಂದರೆ ಈ ಸಂಕಷ್ಟಿ ಒಂದು ತಿಂಗಳು ಮಾಡೋದು ಹಾಗೆ ಇಪ್ಪತ್ತೊಂದು ತಿಂಗಳು ಮಾಡೋದು ಸಮ ಅಂತ ಹೇಳ್ತಾರೆ. ಅಂದರೆ ಮಂಗಳವಾರ ಬರೋದು ತುಂಬಾ ರೇರ್. ಅಂದರೆ ವರ್ಷಕ್ಕೆ ಒಂದು ಸಾರಿ ಅಥವಾ ವರ್ಷಕ್ಕೆ ಎರಡು ಸಾರಿ, ಎರಡು ಸಾರಿ ಬರೋದು ತುಂಬಾ ಕಡಿಮೆ. ವರ್ಷಕ್ಕೆ ಒಂದು ಸಾರಿ ಅಂತೂ ಈ ಸಂಕಷ್ಟಿ ಬರುತ್ತೆ. ಅಂದರೆ ಮಂಗಳವಾರ ದಿನ ನಾವು ಪೂಜೆ ಮಾಡೋದು ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಈ ಒಂದು ಮಂಗಳವಾರ ಒಂದಿನ ಮಾಡೋದು ಇಪ್ಪತ್ತೊಂದು ತಿಂಗಳು ಮಾಡೋದು ಸಮ ಅಂತ ಹೇಳ್ತಾರೆ. ಹಾಗಾಗಿ ನಾನು ಇವತ್ತು ಅಂಗಾರಕ ಸಂಕಷ್ಟಿ ಮಾಡ್ತಾಯಿದ್ದೀನಿ. ನಾನು ಮಾಡ್ತಿರ್ತೀನಿ ಸಂಕಷ್ಟಿ ಆ ಥರದ್ದೆಲ್ಲ, ಬಟ್ ಒಂದೊಂದು ಸಾರಿ ನಾನು ಮರ್ತು ಬಿಡ್ತೀನಿ. ಹಾಗಾಗಿ ಇವತ್ತು ನನಗೆ ತುಂಬ ನಿಜವಾಗ್ಲೂ ನೆನಪಾಗಿದ್ದು, ಯಾಕೆ ಕ್ಯಾಲೆಂಡ್ರ್ ನೋಡಿದೆ ಅಂತ ಗೊತ್ತಿಲ್ಲ. ಬಟ್ ಕ್ಯಾಲೆಂಡ್ರ್ ನೋಡಿದಾಗ ನಾನು ಇವತ್ತು ಸಂಕಷ್ಟಿ ಅಂತ ಇತ್ತು. ಸೊ ಹಾಗಾಗಿ ಮಾಡಿದೆ. ಸಮ್ ಟೈಮ್ ಮರ್ತಿರ್ತೀನಿ, ಏನೂ ಮಾಡೋಕ್ಕಾಗಲ್ಲ. ಸೊ ಬೆಳ ಬೆಳಗ್ಗೆದು ಸಿಕ್ಕಾಪಟ್ಟೆ ಟೆನ್ಷನ್ ಹೆಣ್ಮಕ್ಳಿಗೆ ಎಲ್ಲರಿಗೂ ಹಾಗೇನೆ. ಮಕ್ಕಳನ್ನು ಸ್ಕೂಲಿಗೆ ಕಳಿಸ್ಬೇಕು, ಸ್ನಾನ ಮಾಡಿಸ್ಬೇಕು, ಅಡುಗೆ ಮಾಡಬೇಕು, ಈ ಥರದ ಟೆನ್ಷನ್ ಒಳಗಡೆ ಮರೆತು ಬೇಗ ಬೇಗ ತಿಂಡಿ ತಿಂದ್ಬಿಟ್ಟಿರ್ತೀವಿ. ತಿಂಡಿ ಎಲ್ಲ ತಿಂದೂ ಕೂಡ ಮಾಡ್ಬೋದು, ಬಟ್ ನನ್ನ ಮನಸ್ಸಿಗೆ ಅದು ಒಪ್ಪೋದಿಲ್ಲ ಸ್ನೇಹಿತರೆ. ನಂದು ಏನಿದ್ರು ಸಂಕಷ್ಟಿ ಮಾಡಬೇಕು ಅಂದರೆ ನಾನು ಒಂದೊತ್ತಿದ್ದು ಸಂಕಷ್ಟಿ ಮಾಡಿದರೆ ಮಾತ್ರ ನನಗೆ ಇಷ್ಟ ಆಗುತ್ತೆ. ನಾನೆಲ್ಲ ತಿಂದು ಉಂಡು ಸಂಕಷ್ಟಿ ಮಾಡು ಅಂದರೆ ನನಗೆ ಇಷ್ಟ ಆಗಲ್ಲ. ಅದು ಬಿಟ್ಟು ನಾನು ಗಣೇಶಂದೆಲ್ಲ ಪೂಜೆ ಮಾಡ್ತೀನಿ, ಬಟ್ ಒಂದೊತ್ತು ಆ ಥರದ್ದೆಲ್ಲ ಮಾಡದೇ ಇದ್ದಾಗ ನಾನು ಸಂಕಷ್ಟಿ ಅಂತ ಹೇಳ್ಬಿಟ್ರೆ ವ್ರತ ಅಂತೂ ಹಿಡಿಯೋದಿಲ್ಲ. ಒಂದೊತ್ತಿದ್ದು ಮಾತ್ರ ನಾನು ಸಂಕಷ್ಟಿದು ವ್ರತ ಹಿಡಿತೀನಿ.
ಮಹಾಗಣೇಶ ಪಂಚರತ್ನ ಮಾಂದರೇಣ ಯೋಮ್ಯಃ ಪ್ರಜಲ್ಪತೆ ಪ್ರಭಾತಕೆ ವಿಧೀಶ್ವರಂ ಗಧೇಶ್ವರಂ ಅರೋಗದಾಮದೋಷದಾಂ ಸುಸಾಗಿತಿ ಸುಪುತ್ರತಾ ಸಮಾಹಿಕಾಗರಷ್ಟ್ರಭೂತಿಮಭ್ಯುಗೈಕೆ ಶೋಷಿರಾನ್ Siddhivinayak ಸ್ವಾಮಿನೇ ನಮಃ. ಅನೇಕ ಕೋಟಿ ಪ್ರಾರ್ಥನೆ ಪ್ರದಕ್ಷಿಣಾನಿ ಮಾನಸಿಕ ಪತ್ರ ಪುಷ್ಪಾರ್ಚನಾನಿ ಸ್ವರ್ಣಪಂಕಜಂ ಸಮರ್ಪಯಾಮಿ.
ಸ್ನೇಹಿತರೆ, ನಾವು ಹಿಡಿದಿರ್ತಕ್ಕಂಥ ವ್ರತ ಮುಗಿಬೇಕು ಅಂದರೆ ನೈಟು ನಾವು ಚಂದ್ರನ ನೋಡಿ ವ್ರತ ಮುಗಿಸ್ತೀವಿ. ಚಂದ್ರೋದಯ ಬಂದುಬಿಟ್ಟು ಹತ್ತು ಗಂಟೆಗಿತ್ತು, ನಮ್ಮದೊಂದು ಹತ್ತು ನಿಮಿಷ ಮುಂದಿದೆ. ಬಟ್ ನಾನೊಂದು ಕಾಲು ಗಂಟೆ ವೆಯ್ಟ್ ಮಾಡಿದೆ, ಅಂದರೆ ಹತ್ತು ಕಾಲ್ವರೆಗೂ ವೆಯ್ಟ್ ಮಾಡಿದೆ. ನನಗೆ ಚಂದ್ರ ಎಲ್ಲೂ ಕಾಣಿಸ್ಲಿಲ್ಲ. ಯಾಕೆಂದರೆ ಇವಾಗ ಮಳೆಗಾಲ ನೋಡಿ ಚಂದ್ರ ಕಾಣಿಸೋದು ತುಂಬಾ ರೇಯರು. ಆ ಥರ ಚಂದ್ರ ಕಾಣಿಸ್ದೇ ಇದ್ದಾಗ ನಾವು ಈ ರೀತಿ ಅಕ್ಕಿ ಒಳಗಡೆ ಒಂದು ತಟ್ಟೆ ಒಳಗಡೆ ಅಕ್ಕಿ ಹಾಕ್ಬಿಟ್ಟು ಅದರೊಳಗಡೆ ನಾವು ಅರ್ಧ ಚಂದ್ರಾಕೃತಿ ಬರೆದು ಇದಕ್ಕೇನೆ ನಾವು ಪೂಜೆ ಮಾಡಿ ಏನಾದರೂ ನೈವೇದ್ಯ ಮಾಡೋ ಹಾಗಿದ್ರೆ ಮಾಡಿಬಿಟ್ಟು ಊದ್ಬತ್ತಿ ಎಲ್ಲ ಬೆಳಗ್ಕೊಂಡು ನಾವು ವ್ರತನ ಮುಗಿಸಿ ಊಟ ಮಾಡ್ಬೋದು. ಸೊ ಸ್ನೇಹಿತರೆ, ಇವಾಗ ಪೂಜೆ ಮುಗಿಸ್ಕೊಂಡೆ. ಸೊ ಹತ್ತು ಕಾಲು ತನಕ ಹೇಗೆ ಟೈಮ್ ಸ್ಪೆಂಡ್ ಮಾಡಿದೆ ಅಂತಂದರೆ, ಭಾನುವಾರ ಈವ್ನಿಂಗ್ ಊರಿಗೆ ಹೋಗಿದ್ವಲ್ವ ಸ್ನೇಹಿತರೆ, ಸೊ ತರಕಾರಿ ಎಲ್ಲ ಹಾಗೆ ಇತ್ತು, ಅಂದರೆ ಸೊಪ್ಪೆಲ್ಲ ಹಾಗೆ ಇತ್ತು. ಸೊಪ್ಪನ್ನು ಸೋಸ್ಕೊಂಡೆ. ಹಾಗೆ ಅತ್ತೆ ಬರುವಾಗ ಕಾಯಿ ಬಟ್ಲು ಕೊಟ್ಟು ಕಳಿಸಿದ್ರು. ನಾವು ಜಾಸ್ತಿ ಯೂಸ್ ಮಾಡಲ್ಲ, ನೀವಾದರೂ ಕಾಯಿ ಯೂಸ್ ಮಾಡ್ತೀರಾ ಅಂತ ಬಿಟ್ಟು ಕೊಟ್ಟು ಕಳಿಸಿದ್ರು. ಹಾಗೆ ಇವತ್ತು ದೇವ್ರು ಕೊಡಿಸ್ಕೊಬಂದಿರೋ ಕಾಯಿ ಹಾಗೆ ಇತ್ತು. ಕಾಯೆಲ್ಲ ತುರ್ಕೊಂಡೆ, ಸೊಪ್ಪೆಲ್ಲ ಸೋಸ್ಕೊಂಡೆ. ಸೊ ನೆಕ್ಸ್ಟು ಮಕ್ಳಿಗೆ ಊಟ ಮಾಡಿಸಿ ಮಕ್ಕಳನ್ನ ಮಲಗಿಸ್ದೆ. ಜಾಸ್ತಿ ಊಟ ಮಾಡಿಲ್ಲ, ಯಾಕೆ ಅಂತಂದರೆ ಅವರು ಹಣ್ಣು ಆ ಥರದ್ದೆಲ್ಲ ತಿಂದಿದ್ರು. ಹಾಗಾಗಿ ರೈಸ್ನ ಹಾಗೆ ಬಿಟ್ಟಿದ್ದಾರೆ ಇಬ್ಬರು. ಅದನ್ನೇ ನಾನು ಊಟ ಮಾಡಿದ್ರಾಯ್ತು ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗಿದ್ದೀನಿ. ಸೊ ಇವಾಗ ಊಟ ಮುಗಿಸ್ಕೊಂಡು ಕಿಚನೆಲ್ಲ ಕ್ಲೀನ್ ಮಾಡ್ಕೋಬೇಕು, ನೋಡ್ತಾ ಇರ್ಬೋದು. ಸೊ ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡು ಪಾತ್ರೆ ಎಲ್ಲ ವಾಶ್ ಮಾಡ್ಕೊಂಡು ಮಲಗೋ ಅಷ್ಟರಲ್ಲಿ ಇವತ್ತು ಹನ್ನೊಂದು ಗಂಟೆ ಆಗುತ್ತೆ. ಓಕೆ ಸ್ನೇಹಿತರೆ, ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಸ್ವಲ್ಪನಾದ್ರು ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for watching. Love you all. Bye, good night.